ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನಲವತ್ತೇಳು. ಅಂದು ಸಡನ್ ಆಗಿ ವೇದಾಂತ್ನ ಜೊತೆ ವಿಶ್ವನಾಥ್ ಅವರನ್ನು ಮೀಟ್ ಮಾಡಲು ಅವರ ಆಫೀಸ್ಗೆ ಹೋಗಿ ವಧು ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತದೆ ಸನ್ನಿಧಿಗೆ. ಆ ವಧು ಪರೀಕ್ಷೆಯಲ್ಲಿ ಸನ್ನಿಧಿ ಪಾಸಾಗುತ್ತಾಳಾ? ಅವಳಿಗೆ ಆ ವಿಷಯದಲ್ಲಿ ನಂಬಿಕೆ ಇರಲಿಲ್ಲ. ಕಾರಣವೇನು? ಈ ವಿಚಾರದಲ್ಲಿ ವೇದಾಂತ್ ಕೂಡ ಅವಳ ಮೇಲೆ ಮುನಿಸಿಕೊಳ್ಳುತ್ತಾನಾ? Good night, sweet dreams Vedant ಎಂದು ಹೇಳಿದಾಗ ಅವನು ಅವಳಿಗೆ ಗುಡ್ ನೈಟ್ ಹೇಳಿ ಕರೆ ಸ್ಥಗಿತಗೊಳಿಸಿದ್ದ. ಅವಳ ಉಳಿದ ಗೆಳತಿಯರು ಬರುವಾಗ ಬಟ್ಟೆ ಬದಲಾಯಿಸಿ ಮಲಗಲು ರೆಡಿಯಾಗಿದ್ದರು ಕೀರ್ತನಾ ಮತ್ತು ಸನ್ನಿಧಿ. ಮರುದಿನ ಬೆಳಗ್ಗೆ ಬೇಗ ಎದ್ದು ಹೊರಡಬೇಕಾಗಿದ್ದುದರಿಂದ ಮಾತ್ರವಲ್ಲ, ಅದಾಗಲೇ ರಾತ್ರಿ ಗಂಟೆ ಹತ್ತೂವರೆ ಕಳೆದಿದ್ದರಿಂದ ಎಲ್ಲರೂ ಮಲಗಲು ಅಣಿಯಾಗುತ್ತಿದ್ದರು. ಸನ್ನಿಧಿಯ ಉಳಿದ ಗೆಳತಿಯರೆಲ್ಲರೂ ಬೆಳಗ್ಗೆ ಐದು ಗಂಟೆಗೆ ಎದ್ದು ಮದುವೆಗೆ ಹೊರಡುವ ತಯಾರಿ ನಡೆಸುತ್ತಿದ್ದರು. ಅವರಿಗೆಲ್ಲ ಅಲಂಕಾರ ಮಾಡಿಕೊಂಡಷ್ಟು ಸಾಕಾಗುತ್ತಿರಲಿಲ್ಲ. ಸನ್ನಿಧಿ ಸಾರಿ ಉಡುವುದಿಲ್ಲ ಎಂದು ಹೇಳಿದ್ದರಿಂದ ಕೀರ್ತನ ಕೂಡ ಡ್ರೆಸ್ ಹಾಕಿಕೊಂಡಿದ್ದಳು. ಸುಮಾ ಮತ್ತು ಸಾಧನಾ ನವೀನ ಮಾದರಿಯಲ್ಲಿ ಕೇಶಾಲಂಕಾರ ಮಾಡಿಕೊಂಡು, ಸಾರಿ ಉಟ್ಟು, ಮುಖಕ್ಕೆ ಅರ್ಧ ಇಂಚಿನಷ್ಟು ಮೇಕಪ್ ಮಾಡಿಕೊಂಡು ರೆಡಿಯಾಗಿದ್ದರು. ಸಿನಿಮಾ ನಟಿಯರನ್ನು ನಾಚುವಂತಿತ್ತು ಅವಳ ಅಲಂಕಾರ. ಅವರ ಅಲಂಕಾರವನ್ನು ಕಂಡು ಸನ್ನಿಧಿ ಕಿಸಕ್ಕನೆ ನಕ್ಕಳು. ಇಬ್ರ ಅಲಂಕಾರ ನೋಡಿದ್ರೆ ಮದುಮಗಳು ನಿಜವಾಗ್ಲೂ ಕನ್ಫ್ಯೂಸ್ ಮಾಡ್ಕೋತಾಳೆ, ಇವತ್ತು ಈ ಛತ್ರದಲ್ಲಿ ನನ್ನ ಮದುವೆ ನಡೆಯುತ್ತಿರೋದಾ ಅಥವಾ ಇವರದಾ ಅಂತ. ಅಷ್ಟು ಹೊತ್ತಿಂದ ಅಲಂಕಾರ ಮಾಡ್ಕೊಂಡ್ರು ಅವರಿನ್ನೂ ಹೊರಟು ರೆಡಿಯಾಗಿಲ್ಲ. ಈ ಅಲಂಕಾರ ಎಲ್ಲ ನಿನ್ನೆ ಮೂರ್ನಾಲ್ಕು ಕೋತಿಗಳು ಇದ್ವಲ್ಲ ನಮ್ಮ ಎದುರುಗಡೆ ಊಟಕ್ಕೆ ಕೂತಿರೋರು, ಅವರನ್ನ ಮೆಚ್ಚಿಸೋಕೆ ಅಂತ ಕಾಣಿಸುತ್ತೆ. ನಾವು ಅವರಿಗಿಂತ ಒಂದು ಗಂಟೆ ನಂತರ ಸ್ನಾನ ಮಾಡ್ಕೊಂಡು ಹೊರಡೋಕೆ ಶುರು ಮಾಡಿದ್ರು ನಾವಿಬ್ರು ಆಗ್ಲೇ ರೆಡಿಯಾಗಿ ಆಯಿತು ಎಂದು ಕೀರ್ತನಾಳ ಬಳಿ ಹೇಳಿಕೊಂಡಳು ಸನ್ನಿಧಿ. ಹೌದು ಕಣೆ, ಅವರು ಮಾತಾಡ್ಕೊಳ್ಳೋದು ನಾನು ಕೇಳಿಸ್ಕೊಂಡೆ. ಅವರೀಗ ತಿಂಡಿ ತಿಂದು ಮಡಿಕೇರಿಲಿ ಇರೋ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಕೊಂಡು ಬರೋಕೆ ಅಂತ ಅವರ ಜೊತೆ ಹೋಗ್ತಾರಂತೆ. ಅದಕ್ಕಾಗಿ ಇಷ್ಟೊಂದು ತಯಾರಿ ನಡೆಸ್ತಾ ಇರೋದು. ಸುಮಾ ನನ್ಹತ್ರ ಬರ್ತೀರಾ ಅಂತ ಕೇಳಿದ್ಲು. ನಾನು ಬರಲ್ಲ ಅಂತ ಹೇಳ್ದೆ. ಇವರ ಸಹವಾಸನೂ ಬೇಡ, ಇವರ ಬಾಯ್ಫ್ರೆಂಡ್ಗಳ ಸಹವಾಸನೂ ಬೇಡ ಎಂದು ಹೇಳಿದಳು ಕೀರ್ತನಾ. ಮದುವೆಯ ಕಾರ್ಯಗಳು ಶಾಸ್ತ್ರೋಕ್ತವಾಗಿ ಅತ್ಯಂತ ವಿಜೃಂಭಣೆಯಿಂದಲೇ ನಡೆಯುತ್ತಿದ್ದವು. ಮದುಮಗಳ ಹಿಂದೆ ಕುಳಿತು ಮದುವೆ ಕಾರ್ಯಕ್ರಮಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಗೆಳತಿಯನ್ನು ಕೀರ್ತನಾ ಬೇಕೆಂದೇ ರೇಗಿಸಿದಳು. ಏನ್ರೀ ಮೇಡಂ, ಆದಷ್ಟು ಬೇಗ ಮದುವೆ ಆಗುವ ಯೋಚನೆ ಏನಾದ್ರೂ ಇದೆಯಾ? ಮದುವೆ ಶಾಸ್ತ್ರಗಳನ್ನೆಲ್ಲ ಒಂದೂ ಬಿಡದೆ ಕಣ್ಣು ಮಿಟುಕಿಸದೆ ತುಂಬಾ ಆಸಕ್ತಿಯಿಂದ ನೋಡ್ತಾ ಇದ್ದೀಯಲ್ಲ, ಏನ್ ಸಮಾಚಾರ? ವೇದಾಂತ್ ಆದಷ್ಟು ಬೇಗ ನಾವಿಬ್ರು ಮದುವೆ ಆಗೋಣ ಅಂತ ಅರ್ಜೆಂಟ್ ಮಾಡ್ತಾ ಇದ್ದಾನಾ ಹೇಗೆ ನಿನ್ನ ಮದುವೆಗೆ? ನಂಗಂತೂ ಭಾರೀ ಸೀರೆ ಉಡುಗೊರೆಯಾಗಿ ಕೊಡ್ಬೇಕು, ಇಲ್ಲಾಂದ್ರೆ ನಾನಂತೂ ಸುಮ್ನಿರಲ್ಲ ಎಂದು ಗೆಳತಿಯನ್ನು ರೇಗಿಸಿದಾಗ ಅವಳ ಮುಖ ಒಮ್ಮೆಲೇ ಕೆಂಪೇರಿ ಕೆಂಗುಲಾಬಿಯಷ್ಟೇ ಕೆಂಪಾಗಿತ್ತು. ಲಜ್ಜೆಯಿಂದ ಆವೃತವಾದ ಗೆಳತಿಯ ಮುಖ ಇನ್ನೂ ಸುಂದರವಾಗಿ ಕಾಣಿಸುತ್ತಿದೆ ಎನಿಸಿತು ಕೀರ್ತನಾಗೆ. ನಾನು ಇದುವರೆಗೂ ನೀನು ತುಂಬಾ ಲಕ್ಕಿ ಅಂತ ಹೇಳ್ತಾ ಇದ್ದೆ. ಆದ್ರೆ ನಂಗೆ ಈಗ ಅನ್ನಿಸುತ್ತೆ, ನಿನ್ನಂತಹ ಮುದ್ದಾದ ಹುಡುಗಿಯನ್ನ ಪತ್ನಿಯಾಗಿ ಪಡೆಯೋಕೆ ವೇದಾಂತ್ ನಿಜವಾಗ್ಲೂ ಲಕ್ಕಿ ಕಣೇ.
ಕೀರ್ತನಾಳ ಪ್ರಕಾರ ಅವರಿಬ್ಬರು ತುಂಬಾ ಪುಣ್ಯ ಮಾಡಿದ್ದರು ಎಂಬರ್ಥದಲ್ಲಿ ಹೇಳಿದಳು. ಮದುವೆಯ ಶಾಸ್ತ್ರಗಳೆಲ್ಲ ಮುಗಿದು ಊಟದ ಸಮಯವಾಗುವಾಗ ಸುಮಾ ಮತ್ತು ಸಾಧನಾ ಆ ಯುವಕರೊಂದಿಗೆ ಮಾತಾಡುತ್ತಾ ನಗುನಗುತ್ತಾ ಹಿಂತಿರುಗಿ ಬಂದಿದ್ದರು. ಮಧ್ಯಾಹ್ನ ಮದುವೆ ಊಟ ಮುಗಿಸಿಕೊಂಡು ಗೆಳತಿಯರಿಬ್ಬರು ತಮ್ಮ ಲಗೇಜ್ಗಳೊಂದಿಗೆ ಮೈಸೂರಿನ ಬಸ್ಸು ಹತ್ತಿ ಮರಳಿ ತಮ್ಮ ಮನೆಗೆ ಬಂದಿದ್ದರು. ಮೈಸೂರಿಗೆ ಬಂದ್ಮೇಲೆ ಭೇಟಿಯಾಗೋಣ ಎಂದು ವೇದಾಂತ್ ಹೇಳಿದ್ದರೂ ಮತ್ತೆರಡು ದಿನ ಕಳೆದರೂ ಅವರಿಬ್ಬರಿಗೂ ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಮೂರನೇ ದಿನ ಅವಳನ್ನು ಭೇಟಿಯಾಗಲು ಬಂದ ವೇದಾಂತ್, ಸಾನು, ಇವತ್ತು ಮಧ್ಯಾಹ್ನ ನೀನು ಫ್ರೀಯಾಗಿದ್ರೆ ಮನೆ ಹತ್ರ ಇರೋ ಬ್ಯಾಂಕಲ್ಲಿ ನಿನ್ನ ಅಕೌಂಟ್ ಓಪನ್ ಮಾಡೋಣ ಅಂತ ಇದೀನಿ. ನಾನಾಗ್ಲೇ ಮ್ಯಾನೇಜರ್ ಹತ್ರ ಮಾತಾಡಿ ಬಂದಿದೀನಿ ಎಂದು ಹೇಳಿದ್ದು ಮಾತ್ರವಲ್ಲದೆ ಅವನ ಅಕೌಂಟ್ ಇದ್ದ ಬ್ಯಾಂಕ್ನಲ್ಲಿ ಅವಳ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅವಳ ಸೆಲ್ ಫೋನ್ನಲ್ಲಿ ಗೂಗಲ್ ಗೂಗಲ್ ಪೇ ಅಕೌಂಟ್ ಕೂಡ ಓಪನ್ ಮಾಡಿಕೊಟ್ಟಿದ್ದ. ನೀನು ಕೈಯಲ್ಲಿ ಕ್ಯಾಶ್ ತಗೊಂಡು ಹೋಗದಿದ್ರೂ ಸೆಲ್ ಫೋನ್ ಹೇಗೂ ನಿನ್ನ ಕೈಯಲ್ಲಿ ಇರುತ್ತಲ್ಲ, ಗೂಗಲ್ ಪೇಯಲ್ಲಿ ಪೇ ಮಾಡಿದ್ರೆ ಆಯ್ತು. ಇನ್ಮುಂದೆ ನಿಂಗೆ ಮೊನ್ನೆ ಆದ ಹಾಗೆ ತೊಂದರೆ ಆಗೋದು ಬೇಡ ಎಂದು ಹೇಳಿದಾಗ ತನ್ನ ಬಗ್ಗೆ ಅವನಿಗಿರುವ ಕನ್ಸರ್ನ್ಗೆ, ಕಾಳಜಿಗೆ ಅವಳ ಹೃದಯ ತುಂಬಿ ಬಂದಿತ್ತು. ವೇದಾಂತ್, ನಂಗಿವತ್ತು ಏನನ್ನಿಸುತ್ತೆ ಗೊತ್ತಾ? ಇದ್ರೆ ನಿನ್ನ ಹಾಗೆ ಇರೋ ಫ್ರೆಂಡ್ ಇರ್ಬೇಕು. ಜೀವನ ಸಾರ್ಥಕ ಅನ್ಸುತ್ತೆ. ನಿಜವಾಗ್ಲೂ ನಿನ್ನ ಗೆಳೆಯನಾಗಿ ಪಡೆಯೋಕೆ ನಾನಂತೂ ತುಂಬಾ ಅದೃಷ್ಟ ಮಾಡಿದೀನಿ ಎಂದು ಹೇಳುವಾಗ ಅವಳ ಗಂಟಲುಬ್ಬಿ ಬಂದಿತ್ತು. ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಇದ್ರಲ್ಲಿ ನನ್ನ ಹೆಚ್ಚುಗಾರಿಕೆ ಏನಿದೆ? ನಾನು ನನ್ನ ಹುಡುಗಿಗೆ ಮಾಡ್ತಾ ಇರೋದು ಅಂದ್ರೆ ನಾನು ಸ್ವಾರ್ಥಿ ಅಂತ ನಿಂಗೆ ಅನ್ನಿಸಲ್ವಾ ಎಂದು ಅವನು ಮರುಪ್ರಶ್ನೆ ಹಾಕಿದ್ದ. ತಕ್ಷಣವೇ ಏನೋ ನೆನಪಿಸಿಕೊಂಡವನಂತೆ ವೇದಾಂತ್, ಸಾನು, ಈ ವಿಷಯ ಹಾಗಿರ್ಲಿ, ನಿನ್ ಹತ್ರ ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಾಗಿತ್ತು. ಡ್ಯಾಡಿ ಆದಷ್ಟು ಬೇಗ ನಿನ್ನ ಕರ್ಕೊಂಡ್ಬಂದು ಮೀಟ್ ಮಾಡಿಸು ಅಂತ ಹೇಳ್ತಾನೇ ಇದ್ದಾರೆ. ಇವತ್ತು ಮಧ್ಯಾಹ್ನ ಸನ್ನಿಧಿನ ಕರ್ಕೊಂಡ್ಬರೋಕಾಗುತ್ತಾ ಅಂತ ಕೇಳಿದ್ರು. ನೀನೀಗ ಕ್ಲಾಸ್ ಅಟೆಂಡ್ ಆಗ್ಬೇಕಾ, ಇಲ್ಲ ಅಂದ್ರೆ ನನ್ಜೊತೆ ಬರೋಕಾಗುತ್ತಾ? ಆದಷ್ಟು ಬೇಗ ಡ್ಯಾಡಿ ಹತ್ತಿರ ಗ್ರೀನ್ ಸಿಗ್ನಲ್ ತಗೊಂಡ್ಬಿಟ್ರೆ ಆಮೇಲೆ ನಮ್ಮ ಕೆಲಸ ತುಂಬಾ ಸುಲಭ ಆಗುತ್ತೆ. ನಾವಿಬ್ರು ಮದುವೆಯಾದ್ರೆ ನಮ್ಮಿಬ್ರ ಫ್ರೆಂಡ್ಶಿಪ್ಗೆ ಶಾಶ್ವತ ಸಂಬಂಧ ಸಿಕ್ಕಿದ ಹಾಗಾಗುತ್ತೆ ಎಂದು ಅವನು ಸನ್ನಿಧಿಯ ಬಳಿ ಹೇಳಿದಾಗ, ನಾನು ಈಗಲೇ ನಿಮ್ಮ ಡ್ಯಾಡಿನ ಮೀಟ್ ಮಾಡ್ಬೇಕಾ? ನೀನು ಸಡನ್ನಾಗಿ ಹೀಗೆ ಹೇಳಿದ್ರೆ ನಂಗೆ ತುಂಬಾ ಭಯ ಆಗುತ್ತೆ ಕಣೋ. ನಾನದಕ್ಕೆ ಯಾವ ಪ್ರಿಪರೇಷನ್ ಕೂಡ ಮಾಡ್ಕೊಂಡಿಲ್ಲ. ಅವಳಿಗೆ ಇಂದೇ ಅವನ ತಂದೆಯನ್ನು ಭೇಟಿಯಾಗುವ ಉದ್ದೇಶವೇ ಇರಲಿಲ್ಲ. ಮೊದಲೇ ವಿಶ್ವನಾಥ್ ಅವರೆಂದರೆ ಭಯ. ಈಗ ಇಂದು ತಕ್ಷಣವೇ ಹೋಗಿ ಅವರ ಮುಂದೆ ನಿಂತು ಕೊಳ್ಳಬೇಕೆಂದರೆ? ಬೇಡ ಬೇಡ, ಒಂದೆರಡು ದಿನ ಟೈಮ್ ಕೊಡು. ಅವರು ಕೇಳುವ ಪ್ರಶ್ನೆಗೆ ಹೇಗೆ ಉತ್ತರ ಹೇಳ್ಬೇಕು ಅಂತ ನನ್ನ ಪ್ರಿಪೇರ್ ಮಾಡು. ಆಮೇಲೆ ಅವರ ಮುಂದೆ ಹೋಗಿ ನಿಲ್ತೀನಿ. ಭಯ ಆತಂಕದಿಂದಲೇ ಅವನ ಮುಂದೆ ತನ್ನ ಅಳಲನ್ನು ತೋಡಿಕೊಂಡಳು ಸನ್ನಿಧಿ. ನೀನು ಯಾವುದೋ ಇಂಟರ್ವ್ಯೂ ಎದುರಿಸೋಕೆ ಹೋಗೋಳ ಥರ ಹೇಳ್ತಾ ಇದ್ದೀಯಲ್ಲ. ಡ್ಯಾಡಿ ಹತ್ರ ನಿನ್ನ ಬಗ್ಗೆ ಎಲ್ಲಾನು ಹೇಳಿದೀನಿ. ನಾಮ್ಕಾವಾಸ್ತೆ ನಿನ್ನ ಹೆಸರು, ವಿದ್ಯಾಭ್ಯಾಸದ ಬಗ್ಗೆ ಕೇಳಬಹುದು. ಮುಖ್ಯವಾಗಿ ಅವರು ನಿನ್ನನ್ನ ನೋಡ್ಬೇಕು ಅಷ್ಟೇ. ಅದಕ್ಕಾಗಿ ಯಾವ ಪ್ರಿಪರೇಷನ್ ಕೂಡ ಬೇಡ. ನಾಳೆ ನಾಳೆ ಅಂತ ನೀನು ದಿನ ದೂಡ್ತಾ ಬಂದಿದ್ದೀಯ. ಶುಭಸ್ಯ ಶೀಘ್ರಂ ಅಂತ ಹೇಳೋದು ಕೇಳಿಸ್ಕೊಂಡಿಲ್ವಾ? ಆದಷ್ಟು ಬೇಗ ನಮ್ಮ ಕೆಲಸ ಮಾಡಿಬಿಡೋಣ. ಇಂಪಾರ್ಟೆಂಟ್ ಕ್ಲಾಸ್ ಯಾವುದಾದರೂ ಇದ್ಯಾ? ಅದನ್ನ ಮೊದ್ಲು ಹೇಳು.
ವೇದಾಂತ್ ಆತುರ ವ್ಯಕ್ತಪಡಿಸಿದಾಗ, ಇಲ್ಲ ಕಣೋ, ನಂಗೆ ಮೂರ್ಗಂಟೆಗೆ ಒಂದು ಕ್ಲಾಸ್ ಇರೋದು, ಅಲ್ಲಿ ತನಕ ನಾನು ಫ್ರೀಯಾಗಿದ್ದೀನಿ. ಆದ್ರೆ ಇವತ್ತ್ಯಾಕೋ ಬೇಡ ಅನ್ನಿಸ್ತಿದೆ ಕಣೋ ಅವಳು ದೈನ್ಯ ನೋಟ ಅವನತ್ತ ಬೀರಿದಾಗ, ನೋಡೋಣ ಡ್ಯಾಡಿ ಈಗ ಫ್ರೀಯಾಗಿದ್ರೆ ಈಗ್ಲೇ ಹೋಗೋಣ, ನಾನು ನಿನ್ನ ಒಬ್ಳನ್ನೇ ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ನಿನ್ನ ಜೊತೆಗೇ ಇರ್ತೀನಿ, ಹೆದರ್ಕೋಬೇಡ, don't worry ಎಂದವನು ತನ್ನ ಸೆಲ್ ಫೋನ್ನಿಂದ ತಂದೆಗೆ ಕರೆ ಮಾಡಲು ಹೊರಟಾಗ ವೇದಾಂತ್ ಪ್ಲೀಸ್ ಇವತ್ತು ಬೇಡ ಎಂದು ಹೇಳುತ್ತಿದ್ದರೂ ಕೇಳದೆ ತಂದೆಗೆ ಕರೆ ಮಾಡಿದ್ದ ವೇದಾಂತ್. ವಿಶ್ವನಾಥ್ ಅವರು ತಕ್ಷಣವೇ ಮಗನ ಕರೆ ಸ್ವೀಕರಿಸಿದ್ದರು. ಹಲೋ my ಸನ್, ಹೇಳು ಎಂದು ಹೇಳಿದಾಗ, ಎಲ್ಲಿದ್ದೀರಾ ಡ್ಯಾಡ್, ನೀವಿವತ್ತು ಫ್ರೀಯಾಗಿದ್ರೆ ಸಾನುನ ಅಂದ್ರೆ ಸನ್ನಿಧಿಯನ್ನ ಕರ್ಕೊಂಡ್ ಬರ್ತೀನಿ, ಅದನ್ನ ನಿಮ್ಮತ್ರ ಕೇಳೋಕೆ ಅಂತಾನೆ ಕಾಲ್ ಮಾಡಿದ್ದು ತಂದೆಯ ಬಳಿ ಹೇಳಿದ ವೇದಾಂತ್. ನಾನೀಗ ನಮ್ಮ ಆಫೀಸ್ನಲ್ಲಿದ್ದೀನಿ. ಹಾಂ ಕರ್ಕೊಂಡ್ ಬಾ, ಊಟ ಆಗದೆ ಇದ್ರೆ ಯಾವುದಾದ್ರೂ ಹೋಟೆಲ್ಗೆ ಹೋಗಿ ಎಲ್ರೂ ಒಟ್ಟಿಗೆ ಕೂತು ಊಟ ಮಾಡೋಣ ಹೇಳಿದರು ವಿಶ್ವನಾಥ್. ಡ್ಯಾಡಿ ನಮ್ಮಿಬ್ಬರದು ಊಟ ಆಗಿದೆ, ಒಂದು ಟೆನ್ ಮಿನಿಟ್ಸ್ ನಾವಿಬ್ರು ಅಲ್ಲಿಗೆ ಬರ್ತೀವಿ, ಅಲ್ಲೇ ಮಾತಾಡೋಣ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ ವೇದಾಂತ್. ಅವನು ಫೋನ್ನಲ್ಲಿ ಸಂಭಾಷಣೆ ನಡೆಸುತ್ತಿರುವುದನ್ನು ಕೇಳುತ್ತಿದ್ದ ಸನ್ನಿಧಿ, ದೇವರೇ ಅವನ ತಂದೆ ಇಂದು ಫ್ರೀ ಇಲ್ಲ ಇನ್ನೊಂದು ದಿನ ಭೇಟಿಯಾಗೋಣ ಎಂದು ಹೇಳಲಿ ಎಂದು ಪ್ರಾರ್ಥಿಸುತ್ತಿದ್ದಳು. ಆದರೆ ಅದೇಕೋ ಗೊತ್ತಿಲ್ಲ ದೇವರಿಗೆ ಅವಳ ಮೊರೆ ಕೇಳಿಸಲಿಲ್ಲ ಎನಿಸುತ್ತದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವಳು ಅವನ ತಂದೆ ವಿಶ್ವನಾಥ್ ಅವರನ್ನು ಭೇಟಿಯಾಗಲೇಬೇಕಾಗಿತ್ತು. ಭಯ, ಆತಂಕದಿಂದಾಗಿ ಅವಳ ಮುಖ ಬಿಳಿಚಿಕೊಂಡಿತ್ತು. ಅದನ್ನು ಅರಿತ ವೇದಾಂತ್ ಅವಳಿಗೆ ಮಾತಿನಲ್ಲಿ ಧೈರ್ಯ ತುಂಬುತ್ತಿದ್ದ. ಅವನು ಎಷ್ಟೇ ಧೈರ್ಯ ಹೇಳಿದರೂ ಅವಳ ಆತಂಕ ಮಾತ್ರ ಕಡಿಮೆಯಾಗಿರಲಿಲ್ಲ. ನಾನು ಬರಲ್ಲ, ನಂಗೆ ಅಪರಿಚಿತ ಗಂಡು ಮಕ್ಕಳನ್ನ ಕಂಡ್ರೆ ತುಂಬಾ ಭಯ ಆಗುತ್ತೆ, ಪ್ಲೀಸ್ ಇವತ್ತು ಬೇಡ ಎಂದೇ ಹೇಳುತ್ತಿದ್ದಳು. ಸಾನು, ನೀನು ಹೀಗೆ ಹೇಳಿದ್ರೆ ಹೇಗೆ, ನಾನು ನಮ್ಮಿಬ್ಬರ ಒಳ್ಳೆಯದಕ್ಕೆ ತಾನೇ ಈ ಕೆಲಸ ಮಾಡ್ತಾ ಇರೋದು, ನಿಂಗೆ ಏನಾದ್ರೂ ಕಷ್ಟ ಆಗ್ಬೇಕು ತೊಂದರೆ ಆಗ್ಬೇಕು ಅಂತ ನಾನ್ಯಾವತ್ತೂ ಬಯಸೋನಲ್ಲ ಅಂತ ನಿಂಗೆ ಗೊತ್ತಿದೆ. ಮತ್ತೆ ಇವತ್ತ್ಯಾಕೆ ಹೀಗೆ ಆಡ್ತಾ ಇದ್ದೀಯಾ ಎಂದು ತುಸು ಅಸಮಾಧಾನದಿಂದ ಹೇಳಿದಾಗ ಅವಳು ಅಳುಮುಖ ಮಾಡಿದ್ದಳು. ಆದರೆ ವೇದಾಂತ್ ಕೇಳಬೇಕಲ್ಲ, ಅವನು ಬಲವಂತದಿಂದ ಅವಳನ್ನು ತನ್ನ ತಂದೆಯ ಆಫೀಸ್ಗೆ ಕರೆತಂದಿದ್ದ. ಅತ್ಯಾಧುನಿಕವಾದ ಅವರ ಆಫೀಸ್ ನೋಡಿ ಅವಳು ಬೆರಗಾಗಿಬಿಟ್ಟಿದ್ದಳು. ವೇದಾಂತ್ನನ್ನು ಕಾಣುತ್ತಲೇ ಅಲ್ಲಿದ್ದವರೆಲ್ಲ ಎದ್ದು ನಿಂತು ಅವನಿಗೆ ಗೌರವ ಸೂಚಿಸುತ್ತಿದ್ದರು. ಅವಳು ಮುಂದೆ ಹೆಜ್ಜೆ ಇಡಲು ಹಿಂಜರಿದಾಗ ಅವನು ಅವಳ ಕೈ ಹಿಡಿದುಕೊಂಡು, ಸಾನು, ನೀನ್ ಇವತ್ತ್ಯಾಕೆ ಹೀಗೆ ಆಡ್ತಾ ಇದ್ದೀಯಾ, ನಮ್ಮ ಡ್ಯಾಡಿ ಹತ್ರ ಹೋದ್ರೆ ನಿನ್ನ ತಿಂದು ಹಾಕೋಕೆ ಅವರೇನು ಹುಲಿನೂ ಅಲ್ಲ ಚಿರತೆನೂ ಅಲ್ಲ, ಸುಮ್ನೆ ನನ್ನ ಜೊತೆ ಬಂದ್ರೆ ಸಾಕು, ಜಾಸ್ತಿ ಸಮಯ ತಗೊಳ್ಳಲ್ಲ, ಅವರು ಕೇಳೋ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಟ್ರೆ ಸಾಕು, ಆಮೇಲೆ ನಿನ್ನ ಕರ್ಕೊಂಡು ಹೋಗಿ ಕಾಲೇಜ್ ಹತ್ರ ಬಿಟ್ಟು ಬರ್ತೀನಿ, ಈಗ್ಲೇ ಗಂಟೆ ಒಂದು ಮುಕ್ಕಾಲು ಕಳ್ದಿದೆ, ನೀನು ನಿಧಾನ ಮಾಡಿದ್ರೆ ನಿಂಗೆ ಕ್ಲಾಸ್ ಮಿಸ್ ಆಗೋದು ಎಂದು ಹೇಳುತ್ತಾ ಮುಂದೆ ನಡೆದಿದ್ದ. ಮತ್ತೆ ಒಂದೇ ನಿಮಿಷದಲ್ಲಿ ಸನ್ನಿಧಿ ಅವನ ತಂದೆ ವಿಶ್ವನಾಥ್ ಅವರ ಮುಂದೆ ನಿಂತಿದ್ದಳು. ಅವರ ಮುಂದಿದ್ದ ಆಸನದಲ್ಲಿ ಅವಳಿಗೆ ಕುಳಿತುಕೊಳ್ಳಲು ಹೇಳಿ ತಾನೂ ಕುಳಿತುಕೊಂಡಿದ್ದ ವೇದಾಂತ್. ವಿಶ್ವನಾಥ್ ಅವರನ್ನು ಕಾಣುತ್ತಲೇ ಅವಳ ಭಯ ಕಡಿಮೆಯಾಗುವ ಬದಲು ಹೆಚ್ಚಾಗಿತ್ತು. ಒಂದು ವೇಳೆ ತಾನು ಇಲ್ಲಿಗೆ ಬಂದ ವಿಷಯ ತನ್ನ ತಂದೆಗೆ ಗೊತ್ತಾದರೆ ಎಂಬ ಭಯವೂ ಅವಳನ್ನು ಕಾಡುತ್ತಿತ್ತು. ಭಯ, ಆತಂಕದಿಂದಾಗಿ ಅವಳ ಮೈ ಮೃದುವಾಗಿ ಕಂಪಿಸುತ್ತಿತ್ತು. ವೇದಾಂತ್ ಅವಳಿಗೆ ತನ್ನ ತಂದೆಯ ಪರಿಚಯ ಮಾಡಿ, ಡ್ಯಾಡಿ, ಇವಳೇ ಸಾನು ಎಂದು ಹೇಳಿದಾಗ ಅವರು, ಏನಮ್ಮ ನಿನ್ನ ಹೆಸರು, ಅಂದ್ರೆ ನಿನ್ನ ಪೂರ್ತಿ ಹೆಸರೇನು ಅಂತ ಕೇಳಿದೆ ಎಂದು ಹೇಳಿದರು. ಈಗ ಸನ್ನಿಧಿಯ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ಸನ್ನಿಧಿ ಅವರು ಕೇಳಿದ ಪ್ರಶ್ನೆಗೆ ಉತ್ತರಿಸಬೇಕೆಂದುಕೊಂಡಿದ್ದಳು. ಆದರೆ ಭಯದಿಂದಾಗಿ ಕಂಪಿಸುತ್ತಿದ್ದವಳಿಗೆ ತುಟಿ ತೆರೆದರೂ ಅವಳ ಗಂಟಲಿನಿಂದ ಯಾವ ಶಬ್ದವೂ ಹೊರಬರಲಿಲ್ಲ. ಅವಳ ತುಟಿ ಅಲುಗಿದ್ದಷ್ಟೇ ಕಾಣಿಸಿತು ವಿಶ್ವನಾಥ್ ಅವರಿಗೆ. ಡ್ಯಾಡಿ, ಯಾಕೋ ಇವತ್ತು ಅವಳು ತುಂಬಾ ಭಯಪಟ್ಟಿದ್ದಾಳೆ ಎಂದು ತಂದೆಯ ಬಳಿ ಹೇಳಿದ ವೇದಾಂತ್. ಸಾನು, ಇಲ್ಲಿ ನಿನ್ನನ್ನ ಯಾರೂ ಏನೂ ಮಾಡಲ್ಲ, ಭಯಪಡಬೇಡ. ನಿನ್ನ ಹೆಸರೇನು ಅಂತ ಕೇಳ್ತಾ ಇದ್ದಾರೆ, ಹೇಳು ಎಂದು ಹೇಳುತ್ತಾ ನಡುಗುತ್ತಿದ್ದ ಅವಳ ಕೈಯನ್ನು ಮೃದುವಾಗಿ ನೇವರಿಸಿದ ವೇದಾಂತ್. ಇಲ್ಲ, ಅವಳಿಂದ ಉತ್ತರಿಸಲು ಸಾಧ್ಯವೇ ಆಗುತ್ತಿಲ್ಲ. ಉತ್ತರಿಸಬೇಕೆಂದು ಎಷ್ಟು ಪ್ರಯತ್ನಪಟ್ಟರೂ ಅವಳ ಗಂಟಲಿನಿಂದ ಸ್ವರವೇ ಬರುತ್ತಿಲ್ಲ. ಬದಲಾಗಿ ನಡುಗುತ್ತಿದ್ದಳು. ಆಗ ವಿಶ್ವನಾಥ್ ಅವರೇ ನಿಮ್ಮ ತಂದೆಯವರ ಹೆಸರೇನು ಎಂದು ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ದರು. ಡ್ಯಾಡಿ, ಜಯರಾಮ್ ಅಂಕಲ್ ಅವರ ಮಗಳು ಸನ್ನಿಧಿ ಅಂತ ಹೇಳಿದ್ನಲ್ಲ, ಅವಳೇ ಈ ಹುಡುಗಿ. ಒಂದೆರಡು ನಿಮಿಷ ಆದ್ಮೇಲೆ ಸುಧಾರಿಸ್ಕೋತಾಳೆ ಎಂದು ಹೇಳಿ ಅವಳಿಗೆ ಕುಡಿಯಲೆಂದು ಒಂದು ಲೋಟ ನೀರು ತಂದುಕೊಟ್ಟಿದ್ದ ವೇದಾಂತ್. ನೀರು ಕುಡಿದುಕೊಂಡು ಸುಧಾರಿಸಿದ ಬಳಿಕ ನಿಧಾನವಾಗಿ ಮೆಲುದನಿಯಲ್ಲಿ ತನ್ನ ಹೆಸರು ಮತ್ತು ತಂದೆಯ ಹೆಸರನ್ನು ಹೇಳಿದಳು. ಊಟ ಮಾಡಿಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದೀಯಾ? ಬಹುಶಃ ಹುಡುಗಿ ಸರಿಯಾಗಿ ಊಟ ಮಾಡಿಲ್ಲ ಅನ್ಸುತ್ತೆ, ಅದಕ್ಕಾಗಿ ಅವಳಿಗೆ ಮಾತಾಡೋಕೆ ಕಷ್ಟ ಆಗ್ತಾ ಇದೆ. ಆಯ್ತು, ನೀನಿನ್ನು ಹೋಗಬಹುದು ಎಂದು ಹೇಳಿದಾಗ ಅವಳಿಗೆ ತೀರಾ ಅವಮಾನವಾಗಿತ್ತು. ಬದುಕಿದೆಯಾ ಬಡ ಜೀವವೇ ಎಂದು. ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ತಾನು ಕುಳಿತ ಜಾಗದಿಂದ ಬಾಗಿಲಿನತ್ತ ಹೊರಟಿದ್ದಳು ಸನ್ನಿಧಿ. ನಿಂತ್ಕೋ ಸಾನು, ನಾನು ಬರ್ತೀನಿ ನಿನ್ನ ಕಾಲೇಜ್ ಹತ್ರ ಬಿಡೋಕೆ. ಇವಳನ್ನ ಬಿಟ್ಟು ಬಿಟ್ಟು ಬರ್ತೀನಿ ಡ್ಯಾಡಿ ಎಂದು ತಂದೆಯ ಬಳಿ ಹೇಳಿ ವೇದಾಂತ್ ಕೂಡ ಅಲ್ಲಿಂದ ಹೊರಟಿದ್ದ. ಸನ್ನಿಧಿ ಇಂದಿನ ಇಂಟರ್ವ್ಯೂ ಸರಿಯಾಗಿ ಎದುರಿಸಲಿಲ್ಲ. ತನಗಾದ ನೋವು ಅವಮಾನದಿಂದಾಗಿ ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಮಾತ್ರವಲ್ಲ, ಈಗ ವೇದಾಂತ್ನ ಅಸಮಾಧಾನವನ್ನು ಎದುರಿಸಬೇಕಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.